ಜೈ ಭೀಮ್, ನಮೋ ಬುದ್ಧ ನಿಮ್ಮೆಲ್ಲರಿಗೂ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಭಾರತದ ರಾಷ್ಟ್ರೀಯ ಸಂವಿಧಾನ ದಿನದ ಆರ್ಥಿಕ ಶುಭಾಶಯಗಳು. ಸೊ ನೋಡ್ರಪ್ಪ, ಇವತ್ತು ಸಂವಿಧಾನ ದಿನಾಚರಣೆ ಆಚರಿಸ್ಲತ್ತೀವಿ. ಅದ್ರ ಸಲುವಾಗಿ ಬಿ ಆರ್ ಪಾಟೀಲ್ ಅವ್ರು ಬಂದಾರ. ಅದು ಎಲ್ಲಿ ಅಂದ್ರೆ ನಮ್ಮ ಆಫೀಸಿಂದ ರಂಗಮಂದಿರಲ್ಲಿ. ಸೊ ನೋಡ್ಬೋದು ನೀವು, ನಮ್ಮ ನಾಡಗೀತೆ ಹಾಡಿ ಉದ್ಘಾಟನೆ ಮಾಡಿದ್ರು. ಸೊ ನೋಡ್ಬೋದು ನೀವು ಇಲ್ಲಿ ಒಂದಿಷ್ಟು ಬಾಬಾ ಸಾಹೇಬ್ರ ಬಗ್ಗೆ ಏನು ಆರ್ಟಿಕಲ್ ಆಗಲಿ, ಮೂಲಭೂತ ಹಕ್ಕುಗಳಾಗಲಿ, ಅದ್ರ ಬಗ್ಗೆ ಎಲ್ಲ ಇಲ್ಲಿ ಹಾಕಿದಾರ. ಅಲ್ಟಿಮೇಟ್ಲಿ ನಿಮಗೆ ಏನು ಹೇಳಬೇಕಪ್ಪ ಅಂತಂದ್ರೆ, ಈ ಒಂದು ಸಂವಿಧಾನ ಮುಂದೆ ನಮ್ಮದು ಏನೂ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಸಂವಿಧಾನ ಸುಮ್ಮ ಬರ್ದಿಲ್ಲ ನಮ್ಮ ಬಾಬಾ ಸಾಹೇಬರು. We the people of India, ಭಾರತದ ಸಂವಿಧಾನ. ನೀವು ಇದು ಓದ್ರಿ ಒಂದು ಸರಿ, ಓದ್ರೆ ಗೊತ್ತಾಗ್ತದೆ ನಿಮ್ಗೆ ಯಾವ ಥರ ಆರ್ಟಿಕಲ್ಸ್ ಅವ ಏನಿಲ್ಲ ಅಂತ. ಆಮೇಲೆ ಇದು ಒಂದೇನು ಸಿಗ್ನೇಚರ್ ನೋಡ್ತಿರಲ್ಲ, ಈ ಸಿಗ್ನೇಚರಿಂದ ಭಾಳಷ್ಟು ಜನದಗಳದ್ದು ಲೈಫ್ ಚೇಂಜ್ ಆಗ್ಯದ. ನಿಮಗೆ ಹೇಳೋದನ್ನ ಇಷ್ಟೇ, ಆಲ್ಮೋಸ್ಟ್ ಎಲ್ಲ ಕಡೆ ಕೇಳಿರ್ತೀರಿ, ನಾ ಹೇಳೋದೇನು ದೊಡ್ಡದಲ್ಲ. ಸೊ ನಮ್ಮ ಭಾರತದ ಸಂವಿಧಾನ ಏನದಪ್ಪ ಅಂದ್ರೆ ಪ್ರಗತಿ ಹಕ್ಕುಗಳು ಮತ್ತು ಸಮಾನವಾಗಿ ಹಂಚುವ ಮತ್ತು ಏನು ಜನಾಂಗ, ಧರ್ಮ, ಜಾತಿ, ಲಿಂಗ ಭೇದ ಏನೇನು ಅಂತಾರಲ್ಲ ಅದನ್ನೆಲ್ಲ ಸಮವಾಗಿ ನೋಡ್ಬೇಕಂತ ಹೇಳ್ಕೊಟ್ಟವರು ನಮ್ಮ ಬಾಬಾ ಸಾಹೇಬರು. ಸ್ಕೂಲ್ ಮಕ್ಕಳದ ಡ್ರಾಯಿಂಗ್ಸ್ ಎಲ್ಲ ತಗೊಂಬಂದು ಎಕ್ಸಿಬಿಷನ್ ಥರ ಇಲ್ಲಿ ಹಾಕಿದ್ರು. ಅದೇ ಥರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಬಗ್ಗೆನೂ ಹಾಕಿದ್ರು. ನನಗಂತೂ ಭಾಳ ಖುಷಿ ಆಗೈತಿ. ಯಾಕಪ್ಪ ಅಂದ್ರೆ ರಂಗಮಂದಿರ ಫುಲ್ ಹೌಸ್ಫುಲ್ ಆಗಿತ್ತು, ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಬಂದಿರು. ಸೊ ಅವ್ರ ಸಲುವಾಗಿ ಊಟ ಇಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಹೊರಗೆ ಅಂದ್ರೇನು ರಂಗಮಂದಿರ ಬಾಜು ಏನು ಫುಟ್ಪಾತ್ ಅದಲ್ಲ, ಅಲ್ಲಿ ಎಲ್ಲರೂ ಓದಲಿ ಅಂತಲ್ಲ ಅರಿವು ಮೂಡಿಸ್ಲಕ್ಕ ಏನು ಒಂದು ಲೈಬ್ರರಿ ಥರ ಇಟ್ಟಿದ್ದಾರೆ. ಸೊ ಯಾರಿಗೆ ಓದ್ಬೇಕು ಅನ್ಸಿದ್ರೆ ಅಲ್ಲಿ ಹೋಗಿ ಓದ್ರಿ, ಚಲೋ ಅದಾವ ಬುಕ್ ಎಲ್ಲ. ನಮ್ಮ ಬಾಬಾ ಸಾಹೇಬರು ಕಷ್ಟ ಕಾಲದಾಗ ಹೆಂಗೆ ಬೆಳೆದು ಬಂದಾರಂತ ಅದು ಎಲ್ಲರಿಗೂ ಗೊತ್ತಿದ್ದುದದ. ಇವತ್ತೇನು ನಾವು ಇಷ್ಟು ರಾಜಾರೋಷವಾಗಿ ತಿರುಗ್ತೀವಲ್ಲ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ಅದು ಎಲ್ಲ ನಮ್ಮ ಬಾಬಾ ಸಾಹೇಬರು ಕೊಟ್ಟಿದ್ದು ಸಂವಿಧಾನದ ಭಿಕ್ಷೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನಾ. ನಮ್ಮ ಬಾಬಾ ಸಾಹೇಬರು ನಮ್ಮ ಸಲುವಾಗಿ ಏನೇನು ಮಾಡಿಟ್ಟು ಹೋಗ್ಯಾರಲ್ಲ, ಅದೆಲ್ಲ ನಾವು ಇವಾಗ ಸೆಲೆಬ್ರೇಟ್ ಮಾಡಿದ್ರು, ನಾವು ಎಷ್ಟು ಸೆಲೆಬ್ರೇಟ್ ಮಾಡಿದ್ರು ಅದು ನಮಗೆ ಕಮ್ಮಿನೇ.
ಆ್ಯಕ್ಚುಲಾಗಿ ಎಲ್ಲರೂ ಏನು ಓದ್ಬೇಕಂಬ ತೋರಿಸ್ತೀನಿ ಬರ್ರಿ. ಇದು ಮೇನ್ ಓದ್ಬೇಕು.
ಇನ್ನೊಂದೇನಪ್ಪ ಅಂದ್ರೆ ನಿಮ್ಮೆಲ್ಲರಿಗೂ ಹೇಳೋದೇನಂದ್ರೆ, ಈಗೇನು ಈಗ ಮುಂದೆ ವಿಡಿಯೋ ತೋರಿಸ್ತೇನಲ್ಲ, ಇದೆಲ್ಲ ಲಾಲ್ಬಾಗ್ದಾಗ ಬಾಬಾ ಸಾಹೇಬರಿಗೆ ಟ್ರಿಬ್ಯೂಟ್ ಮಾಡೋದ. ಸೊ ಅವಾಗ ನನಗೆ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನನ್ನ ಮೊಬೈಲ್ ಖರಾಬಾಗಿತ್ತು. ಅದ್ರ ಸಲುವಾಗಿ ಇವಾಗ ಮಾಡ್ಲತ್ತೀನಿ. ಸೊ ಇವತ್ತು ನೋಡ್ರಿ, ಸಂವಿಧಾನ ದಿನದ್ದು ಮತ್ತಂದ್ರೆ ಲಾಲ್ಬಾಗ್ನಾಗ ಏನು ಫ್ಲವರ್ ಶೋ ಮಾಡ್ಯಾರ ಅದನ್ನು.
ನೋಡ್ರಿ ಇಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ರಿಯಲ್ ಧ್ವನಿ ರೀ, ಕೇಳತ್ತರೆ ಮೈಯೆಲ್ಲ ಜುಮ್ ಅಂತದ ಅವ್ರ ಧ್ವನಿ. ನಿಮ್ಮೆಲ್ಲರಿಗೂ ಓದ್ಬೇಕಂತ ಆಸೆ ಇದ್ರಲ್ಲ, ಗೂಗಲ್ನಾಗ ಸರ್ಚ್ ಮಾಡಿರಿ, ಆಲ್ಮೋಸ್ಟ್ ಸಂವಿಧಾನ ಬಗ್ಗೆ ಭಾಳಷ್ಟು ಸಿಗ್ತದೆ ನಿಮಗೆ.
ಅಲ್ಲಿ ಮತ್ತೆ ಬಾಬಾ ಸಾಹೇಬ್ರು ಭಾಷಣ ಮಾಡತ್ತಾರ, ಕೇಳತ್ತೀರಿಲ್ಲ ಯಾರೇ?
ಇಲ್ಲಿ ನಾನು ವೀಡಿಯೋದಾಗ ಓದ್ಬೇಕಂದ್ರೆ ಪಾಸ್ ಮಾಡಿ ಓದ್ರಿ. ಭಾರತದ ರತ್ನ ಸಂವಿಧಾನ ಶಿಲ್ಪಿಕಾರ ನಮ್ಮ ಬಾಬಾ ಸಾಹೇಬರು ಸಾಮಾಜಿಕ ನ್ಯಾಯ, ಸಮಾನ ಹಕ್ಕುಗಳ ಸಲುವಾಗಿ ಮತ್ತು ಬಲಹೀನ ಸಮುದಾಯ ಹಕ್ಕುಗಳ ಸಲುವಾಗಿ ಕಾಯ್ದುಕೊಳ್ಳಕ್ಕೆ ನಮ್ಮ ಬಾಬಾ ಸಾಹೇಬ್ರು ಎಷ್ಟು ಶ್ರಮ ಪಟ್ರು ಅಂತ ಎಲ್ಲರಿಗೂ ಗೊತ್ತದ. ಅವರು ನಾಯಕತ್ವ ಜೊತೆಗೆಲ್ಲ ಅವ್ರದ್ದು ಸಂವಿಧಾನ ಡ್ರಾಫ್ಟಿಂಗ್ ಕಮ್ಯುನಿಟಿದಾಗ ನ್ಯಾಯವಾಗಿ ನಿರ್ಮಿಸಿಕೊಂಡು ದೇಶದ ಪ್ರಗತಿದಾಗ ನಮಗೆ ದಾರಿ ತೋರಿಸ್ಕೊಟ್ರು. ನೋಡ್ರಿ, ಸಂತ ಕಬೀರವರು ಏನು ಮಸ್ತ್ ಹೇಳಿದಾರ, ಅದು ಓದ್ರಿ ಒಂದು ಸರ್ತಿ ನೀವು.
ನೋಡಕ್ ಕಣ್ಣಂತೂ ಸಾಲಲ್ಲ.
ನಮ್ಮ ಅಂಬೇಡ್ಕರ್ ಅವರು ಭಾರತದ ಸಮಾಜದಲ್ಲಿ ಅಸಮಾನತೆ, ಜಾತಿ ಭೇದ ಮತ್ತು ವಿಧವೆಯನ್ನು ತಪ್ಪಿಸುವಂಥ ಚಳವಳಿ ಪ್ರಾರಂಭ ಮಾಡಿದ್ರು. ಅವರು ವಿಚಾರಧಾರೆಗಳು ಮತ್ತು ಪ್ರಗತಿಶೀಲ ಸಾಮಾಜಿಕ ನ್ಯಾಯ ಹಾಗೂ ಭಾರತದ ಪ್ರಜಾಪ್ರಭುತ್ವ ಏನದಲ್ಲ ಅದೆಲ್ಲ ಸಾಧಿಸೋಕೆ ಹೋರಾಟ ಮಾಡಿದ ದಿನಗಳು ದೇಶಾದ್ಯಂತ ಮೆಚ್ಚುಗೆಗೆ ಪಾತ್ರವಾಗಿದ್ದಾವೆ. ಖರೆ ಹೇಳ್ತೀನಿ, ಅವ್ರ ಬಗ್ಗೆ ಓದೋದಾಗಲಿ ಕೇಳೋದಾಗಲಿ ಆಮೇಲೆ ಅವ್ರ ಬಗ್ಗೆ ಏನರೇ ಮಾತಾಡೋದಾಗಲಿ ಮನ್ಸಿಗೆ ಭಾಳ ಬೇಜಾರಾಗ್ತದೆ. ಆಮೇಲೆ ಅಳುನೂ ಹಾಗೇನೂ ಬರ್ತದೆ. ಬಟ್ ಏನು ಮಾಡೋಕ್ಕಾಗಲ್ಲ, ತಡ್ಕೊಬೇಕಾಗ್ತದೆ. ನೋಡ್ರಿ ಇಲ್ಲಿ ಅವರು ಮಾಡಿದ ಒಂದಿಷ್ಟು ಸತ್ಯಾಗ್ರಹಗಳು, ಹೋರಾಟಗಳು ಇಲ್ಲಿ ಎಷ್ಟು ಮಸ್ತಾಗಿ ಮಹಾಡ್ ಸತ್ಯಾಗ್ರಹ ಮತ್ತಂದ್ರೆ ಈ ಕಾಲಾರಾಮ್ ಗುಡಿಗೆ ಪ್ರವೇಶ ಮಾಡಿದಕ್ಕೆ ಅದಕ್ಕೆಲ್ಲ ಎಷ್ಟು ಮಸ್ತಾಗಿ ಬರೆದು ಹಾಕ್ಯಾರ ನೋಡ್ರಿ ಬೇಕಾದ್ರೆ ನೀವು. ಈ ದಿನದ ಬಗ್ಗೆ ಅಂತೂ ನಾ ಹೇಳೋಕ್ಕೆ ಹೋಗಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ ಇದ್ರ ಬಗ್ಗೆ. For the first time Doctor Babasaheb Ambedkar ಅವರಲ್ಲ ನೀರಾವರಿ ಯೋಜನೆನೂ ಜವಾಬ್ದಾರಿಯಾಗಿ ತೊಗೊಂಡಿದ್ರು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೆಂಗೆ ಹೆಸರು ಬಂತು ಅಂತ ಇಲ್ಲಿ ಬರೆದು ಹಾಕ್ಯಾರ, ಪಾಸ್ ಮಾಡಿರಿ, ಓದ್ರಿ. ನಮ್ಮ ಭಾರತದ ಸಂವಿಧಾನದಾಗ ಇಪ್ಪತ್ತೆರಡು ಸೆಕ್ಷನ್, ಮುನ್ನೂರ ತೊಂಬತ್ತೈದು ಆರ್ಟಿಕಲ್ ಒಳಗೊಂಡಿದಾವ. ಇದು ಸ್ಪೆಷಲಿ ನಮ್ಮ ದೇಶದ ನಾಗರಿಕ ಮೂಲಭೂತ ಹಕ್ಕುಗಳು ಮತ್ತು ಸಾಮಾಜಿಕ ನ್ಯಾಯವನ್ನು, ನಾಗರಿಕ ಸ್ವತಂತ್ರಗಳನ್ನು ಅದ್ರಾಗ ಭಾಳ ಪ್ರಾಮುಖ್ಯತೆ ತೋರಿಸ್ಕೊಟ್ರ ನಮ್ಮ ಬಾಬಾ ಸಾಹೇಬ್ರು ಈ ಬುಕ್ದಾಗ.
ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ.
ನೋಡ್ರಿ ಇಲ್ಲಿ ನಮ್ಮ ಅಪ್ಪಾಜಿಯವ್ರ ಅಪ್ಪಾಜಿ ಸುಬೇದಾರ್ ರಾಮ್ಜಿ ಸಕ್ಪಾಲ್, ತಾಯಿ ರಮಾಬಾಯಿ ಅವರು.
ಈ ನನ್ನ ವಿಡಿಯೋದಾಗಲ್ಲ ಆಲ್ಮೋಸ್ಟ್ ಬಾಬಾ ಸಾಹೇಬ್ರ ಬಗ್ಗೆ ಎಲ್ಲನೂ ಅದ. ಸೊ ಮತ್ತು ನಾ ಇದ್ರಾಗ ಹೆಚ್ಚಿಗೆ ಸುಮ್ಮನೆ ಅಡ್ಡಾಡಿ ಬಂದು ಎಲ್ಲ ಹೇಳತ್ತರ ಅದು ಬೇರೆಯೇ ಆಗ್ತದೆ. ಸೊ ಬಾಬಾ ಸಾಹೇಬ್ರದ್ದು ಜೀವನ ಬಗ್ಗೆ ಆಗಲಿ, ಅವ್ರದ್ದು ಭಾರತದ ಸಂವಿಧಾನಕ್ಕೆ ಮಾಡಿದ ಮಹತ್ವಪೂರ್ಣ ಕೊಡುಗೆಗಳಾಗಲಿ, ಸಮಾಜದಲ್ಲಿ ಮಾಡಿದ ಬೆಳವಣಿಗೆ ಆಗಲಿ ನಾವು ಸ್ಮರಿಸೋಣ. ಅವ್ರ ಬಗ್ಗೆ ಅಮೂಲ್ಯವಾದ ಕೆಲಸ ನಾವೆಲ್ಲರೂ ಗೌರವಿಸಿ ಸಮಾಜದ ಸಮಾನತೆ ಮತ್ತು ನ್ಯಾಯವನ್ನು ಕಾಪಾಡೋಣ. ಮತ್ತು ಅವ್ರಿಗೊಂದು ಭಾಳ ದೊಡ್ಡ ರೆಸ್ಪೆಕ್ಟ್ ಕೊಡ್ತೀನಿ ನಾನು. ಆಮೇಲೆ ಏನಪ್ಪ ನಿಮ್ಮೆಲ್ಲರೂ ಹೇಳೋದಂದ್ರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತದೆ. ಇನ್ನು ಮುಂದೆ ಏನು ವಿಡಿಯೋ ಬರ್ತಾವಲ್ಲ, ನನಗಂತೂ ಭಾಳ ಆಸೆ ಇದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೆಲ್ಲಿ ಹೋಗಿದ್ದಾರೆ, ಎಲ್ಲೆಲ್ಲಿ ಓದ್ಯಾರ, ಅದೆಲ್ಲ ಪ್ಲೇಸ್ಗಳಿಗೆ ವಿಸಿಟ್ ಕೊಡ್ಬೇಕಂತ ಹೋಗಬೇಕು ಅಂತಿದ್ದೀನಿ. ಹೋಗೇ ಹೋಗ್ತೀನಿ. ಒಂದು ಸ್ವಲ್ಪ ನನಗೆ ಕೆಲಸಗಳು ಅಂದ್ರೆ ನಾ ಭೀ ಜಾಬ್ ಮಾಡ್ತೀನಿ. ಆ ಜಾಬಿಂದ ನನಗೆ ಟೈಮ್ ಸಿಗಲ್ಲ ಹೋಗ್ಲಾಕ. ಹೋದಾಗೆಲ್ಲ ನಿಮ್ಮೆಲ್ಲರಿಗೂ ನಾ ತೋರಿಸೇ ತೋರಿಸ್ತೀನಿ. ನನಗೂ ಆಸೆ ಇದೆ ಹೋಗ್ಬೇಕಂತ. ಜೈ ಭೀಮ್, ನಮೋ ಬುದ್ಧ.
ನೋಡ್ರಲ್ಲಿ.